ದೇವರಹಿಪ್ಪರಗಿ ತಾಲೂಕಿನಬಿ,ಬಿ,ಇಂಗಳಗಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ 75ನೇ ಗಣರಾಜ್ಯೋತ್ಸವದ ದಿನಾಚರಣೆಯನ್ನ ಆಚರಿಸಲಾಯಿತು. ಶಾಲೆಯ ಮುಖ್ಯ ಗುರುಮಾತೆಯರಾದ ಎಸ್ಆರ್ ಮೋಮಿನಾರವರು, ಎಸ್ಡಿಎಂಸಿ ಅಧ್ಯಕ್ಷರಾದ ಅಶೋಕ್ ಗಡೇದ್ 75ನೇ ಗಣರಾಜ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಶಾಲೆಯ ಎಸ್ಡಿಎಂಸಿ ಸರ್ವ ಸದಸ್ಯರು, ಊರಿನ ಪ್ರಮುಖರು, ಯುವಕರು, ಶಿಕ್ಷಣ ಪ್ರೇಮಿಗಳು, ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಅಶೋಕ್ ಗಡೇದ್ ಧ್ವಜಾರೋಹಣ ಮಾಡಿದ್ರು. ವಿದ್ಯಾರ್ಥಿನಿಯರಿಂದ ಪ್ರಾರ್ಥನೆ, ಸ್ವಾಗತ ಗೀತೆಯ ಮೂಲಕ ಸಾಂಸ್ಕೃತಿಕ ಕಾರ್ಯಕ್ರಮದ ಪ್ರಾಸ್ತಾವಿಕವಾಗಿ ಕೆಎಸ್ ಹಿರೇಕುರುಬರ್ ಮಾತನಾಡಿದರು. ಶಾಲೆಯ ಅಭಿವೃದ್ಧಿಗಾಗಿ ಕೈ ಜೋಡಿಸುತ್ತಿರುವ ಹಾಗೂ ಸಹಕಾರ ನೀಡುತ್ತಿರುವ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು ಹಾಗೂ ಬಿಬಿ ಇಂಗಳಗಿ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯರು, ಊರಿನ ನಾಗರಿಕರನ್ನ ಧನ್ಯವಾದ ತಿಳಿಸಿದರು. ಶಾಲೆಯ ಮುದ್ದು ಮಕ್ಕಳಿಂದ ಹಾಡು, ನೃತ್ಯ, ಭಾಷಣ ಹೀಗೆ ಹಲವಾರು ಕಾರ್ಯಕ್ರಮಗಳು ಜರುಗಿದ್ವು. ಇದೇ ಸಂದರ್ಭದಲ್ಲಿ ಶಾಲೆಯ ಮಕ್ಕಳಿಗೆ 251 ಬಿಸಿಯೂಟದ ತಟ್ಟೆಗಳನ್ನ ಊರಿನ ಪ್ರಮುಖರಾದ ರಾಮನ್ಗೌಡ, ಹನುಮಂತರಾಯಗೌಡ ಪಾಟೀಲ್ ರವರು ಕಾಣಿಕೆಯಾಗಿ ನೀಡಿದ್ರು. ಗ್ರಾಮ ಪಂಚಾಯತ್ ಸದಸ್ಯರು, ಊರಿನ ಹಿರಿಯರು, ಅಂಗನವಾಡಿ ಕಾರ್ಯಕರ್ತೆಯರು, ಶಾಲೆಯ ಶಿಕ್ಷಕ ವೃಂದದವರು, ಗುರುಮಾತೆಯರು, ಗ್ರಾಮ ಪಂಚಾಯತ್ ಸದಸ್ಯರಾದ ಗುರುರಾಜ ಸಜ್ಜನ್, ಮಲ್ಲಿಕಾರ್ಜುನ್ ನಂದ್ಯಾಳ, ಅಶೋಕ್ ಹೊಸಮನಿ, ದತ್ತು ಬಿರಾದರ್, ನಿವೃತ್ತ ಶಿಕ್ಷಕರಾದ ಎಂಎಂ ಮುಜಾವರ್, ಚಾಂದ್ ಪಾಷಿಯಾ ಹಾವೇರಿ, ಮಲ್ಲು ಅಂಗಡಿ, ಬಂದಗಿ ಸಾಬ್ ವಠಾರ, ನಿಂಗಪ್ಪ ಕರ್ನಾಳ್, ಪ್ರಕಾಶ್ ದೊಡ್ಮನಿ, ಮಾನಪ್ಪ ಹಿರೇಕುರ್ಬರ್, ರಮೇಶ್ ಹಂಚಲಿ, ವಿದ್ಯಾರ್ಥಿಗಳು ಹಾಗೂ ಹಳೆ ವಿದ್ಯಾರ್ಥಿಗಳ ಬಿಸಿಯೂಟ ಸಿಬ್ಬಂದಿಯವರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ ಅಬ್ಬಾಸ್ ಅಲಿ ಹಾವೇರಿ, ಉಪಸಂಪಾದಕರು, ಹಂಸ ಟಿವಿ.